ಎಲ್ರಿಗೂ ನಮಸ್ಕಾರ, ಆತ್ಮೀಯವಾದ ಸ್ವಾಗತ. ಇವತ್ತಿನ ಅವಧಿಯಲ್ಲಿ 6ನೇ ತರಗತಿಯ ವಿಜ್ಞಾನ ನೋಟ್ಸನ್ನು ಅಧ್ಯಾಯ 15ರಿಂದ ಪ್ರಾರಂಭ ಮಾಡುವ. 14ರವರೆಗೆ ಅಧ್ಯಾಯಗಳನ್ನು ಮಾಡಿಯಾಗಿದೆ. ಯಾರಿಗಾದರೂ ಅಗತ್ಯ ಇದ್ದರೆ ಹಿಂದಿನ ವಿಡಿಯೋಗಳನ್ನು ನೀವು ನೋಡ್ಬೋದು. ಇಲ್ಲಿ ಅಧ್ಯಾಯ 15 ನಮ್ಮ ಸುತ್ತಲ ಗಾಳಿ ಅಂತ ಇದೆ. ಇಲ್ಲಿ ಪ್ರಶ್ನೋತ್ತರಗಳು ಈ ರೀತಿ ಬರ್ತಾ ಹೋಗ್ತವೆ. ಗಾಳಿಯ ಘಟಕಗಳು ಯಾವುವು ಅಂತ ಕೇಳಿದ್ದಾರೆ. ಗಾಳಿಯ ಪ್ರಮುಖ ಘಟಕಗಳು ಅಂತ ಹೇಳಿದ್ರೆ ನೈಟ್ರೋಜನ್, ಆಕ್ಸಿಜನ್, ಕಾರ್ಬನ್ ಡೈಆಕ್ಸೈಡ್, ನೀರಾವಿ ಹಾಗೂ ಕೆಲವು ಅನಿಲಗಳು, ಧೂಳಿನ ಕಣಗಳು ಕೂಡ ಸೇರುತ್ತವೆ. ಇವು ಗಾಳಿಯ ಘಟಕಗಳಾಗಿವೆ. ನೈಟ್ರೋಜನ್, ಆಕ್ಸಿಜನ್, ಕಾರ್ಬನ್ ಡೈಆಕ್ಸೈಡ್, ನೀರಾವಿ ಹಾಗೂ ಕೆಲವು ಅನಿಲಗಳು, ಧೂಳಿನ ಕಣಗಳು ಸಹ ಇರುತ್ತವೆ. ಆಮೇಲೆ ಮುಂದಿನ ಪ್ರಶ್ನೆ, ಉಸಿರಾಟಕ್ಕೆ ಅಗತ್ಯವಾದ ವಾತಾವರಣದಲ್ಲಿರುವ ಅನಿಲ ಯಾವುದು ಅಂತ ಕೇಳ್ತಾರೆ. ಇಲ್ಲಿ ನಮ್ಮ ಮನುಷ್ಯನ ಉಸಿರಾಟಕ್ಕೆ ಅಗತ್ಯವಾಗಿರುವಂತಹ ವಾತಾವರಣದಲ್ಲಿರುವಂಥ ಅನಿಲ ಯಾವುದು ಅಂತ ಕೇಳಿದ್ರೆ ಆಕ್ಸಿಜನ್ ಆಗಿದೆ, ಅಥವಾ ಆಮ್ಲಜನಕ. ಆಕ್ಸಿಜನ್ ಅಥವಾ ಆಮ್ಲಜನಕ ಇದು ಮನುಷ್ಯನ ಉಸಿರಾಟಕ್ಕೆ ಅಗತ್ಯವಿರುವಂತಹ ಗಾಳಿಯಲ್ಲಿರುವಂತಹ ಅನಿಲವಾಗಿದೆ. ಆಮೇಲೆ ಮೂರನೇ ಪ್ರಶ್ನೆ ಈ ರೀತಿ ಇದೆ, ವಸ್ತುಗಳು ಉರಿಯಲು ಗಾಳಿಯು ಸಹಕರಿಸುತ್ತದೆ ಎಂಬುದನ್ನು ಹೇಗೆ ನಿರೂಪಿಸುವಿರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಇಲ್ಲಿ 6ನೇ ತರಗತಿಯ ಪುಸ್ತಕದಲ್ಲಿ ಬಂದಿರುವಂತಹ ಒಂದು ಪ್ರಯೋಗವನ್ನೇ ಆಧಾರವಾಗಿಟ್ಟುಕೊಂಡು ಗಾಳಿಯಲ್ಲಿ ಆಕ್ಸಿಜನ್ ಇದೆ ಅನ್ನುವಂಥದ್ದನ್ನು ಸಾಬೀತುಪಡಿಸುವಂಥ ಪ್ರಯೋಗ ಇದಾಗಿದೆ. ಇಲ್ಲಿ ಎರಡು ಮೇಣದ ಬತ್ತಿಯನ್ನು ಹೊತ್ತಿಸಿ ಇಡುವಂಥದ್ದು, ಆಮೇಲೆ ಒಂದು ಲೋಟ, ಒಂದು ಟೇಬಲ್ ಮೇಲೆ ಎರಡು ಮೇಣದ ಬತ್ತಿಯನ್ನು ಹೊತ್ತಿಸು, ಆಮೇಲೆ ಒಂದು ಲೋಟ, ಇದಿಷ್ಟು ಇದ್ದರೆ ಈ ಪ್ರಯೋಗವನ್ನು ಮಾಡ್ಬೋದು. ನೋಡಿ, ಎರಡು ಖಾಲಿ ಪಾತ್ರೆಗಳ ಮಧ್ಯದಲ್ಲಿ ಒಂದೇ ಒಂದು ಎರಡು ಸಣ್ಣ ಮೇಣದ ಬತ್ತಿಯನ್ನು ಒಂದೇ ಉದ್ದದ ಎರಡು ಸಣ್ಣ ಮೇಣದ ಬತ್ತಿಗಳನ್ನು ಅಂಟಿಸಿ ಮೇಣದ ಬತ್ತಿಗಳನ್ನು ಹಚ್ಚಿ, ಗಾಜಿನ ಲೋಟದಿಂದ ಒಂದು ಮೇಣದ ಬತ್ತಿಯನ್ನು ಮುಚ್ಚಿ ಉರಿಯುತ್ತಿರುವ ಎರಡು ಮೇಣದ ಬತ್ತಿಗಳನ್ನು ಎಚ್ಚರಿಕೆಯಿಂದ ಗಮನಿಸಿ ಅಂತ. ಲೋಟದಿಂದ ಮುಚ್ಚಿದ ಮೇಣದ ಬತ್ತಿಯು ಸ್ವಲ್ಪ ಸಮಯದ ನಂತರ ಆರಿ ಹೋಗುವುದನ್ನು, ಆದರೆ ಇನ್ನೊಂದು ಮೇಣದ ಬತ್ತಿಯು ಉರಿಯುತ್ತಲೇ ಇರುವುದನ್ನು ನೀವು ಗಮನಿಸುತ್ತೇವೆ. ಉರಿಯಲು ಸಹಕರಿಸುವ ಘಟಕವು ಗಾಜಿನ ಲೋಟದೊಳಗೆ ಕಡಿಮೆ ಇದ್ದ ಕಾರಣ ಮೇಣದ ಬತ್ತಿಯು ಆರಿ ಹೋಯಿತೆಂದು ತೋರುತ್ತದೆ. ಉರಿಯುತ್ತಿರುವ ಮೇಣದ ಬತ್ತಿಯಿಂದ ಈ ಘಟಕವು ಬಹುಪಾಲು ಬಳಕೆಯಾಯಿತು. ಆದರೆ ಇನ್ನೊಂದು ಮೇಣದ ಬತ್ತಿಯು ಗಾಳಿಯ ನಿರಂತರ ಪೂರೈಕೆಯನ್ನು ಪಡೆಯುತ್ತಿದೆ. ಉರಿಯಲು ಸಹಕರಿಸುವ ಗಾಳಿಯ ಈ ಘಟಕವನ್ನು ಆಕ್ಸಿಜನ್ ಎನ್ನುವರು. ಈ ಪ್ರಶ್ನೆ ಕೂಡ ಆಗ್ಬೋದು. ಬೆಂಕಿ ಉರಿಲಿಕ್ಕೆ ಸಹಕರಿಸುವ ಅನಿಲದ ಘಟಕ, ಗಾಳಿಯ ಘಟಕ ಯಾವುದು ಕೇಳಿದ್ರೆ ಆಕ್ಸಿಜನ್ ಆಗುತ್ತೆ. ಅಂದರೆ ಇಲ್ಲಿ ಒಂದು ಟೇಬಲ್ ಮೇಲೆ ಎರಡು ಮೇಣದ ಬತ್ತಿಯನ್ನು ಹೊತ್ತಿಸೋದು, ಆಮೇಲೆ ಒಂದು ಗಾಜಿನ ಲೋಟದಿಂದ ಒಂದು ಮೇಣದ ಬತ್ತಿಯನ್ನು ಮುಚ್ಚಿಡುವುದು. ಇಲ್ಲಿ ಸ್ವಲ್ಪ ಸಮಯದ ನಂತರ ಉರಿಯುತ್ತೆ, ಆಮೇಲೆ ಅದು ನಂದಿ ಹೋಗುತ್ತೆ. ಆದರೆ ಆ ಗಾಜಿನ ಗ್ಲಾಸನ್ನು ಹಾಕದೇ ಇರುವಂಥ ಒಂದು ಉಳಿದಿರುವ ಮೇಣದ ಬತ್ತಿ ಇರುತ್ತೆ, ಅದು ಸದಾ ಉರಿಯುತ್ತಲೇ ಇರುತ್ತೆ. ಇಲ್ಲಿ ಉರಿಲಿಕ್ಕೆ ಬೇಕಾದಂಥ ಗಾಳಿ ಸ್ವಲ್ಪ ಮಟ್ಟಿಗೆ ಇರೋದ್ರಿಂದ ಅದು ಉರಿಯುತ್ತೆ, ಆಮೇಲೆ ಖಾಲಿಯಾದ ನಂತರ ಅದು ನಂದಿ ಹೋಗುತ್ತೆ. ಹಾಗಾಗಿ ನಮಗೆ ಅಂದರೆ ಮೇಣದ ಬತ್ತಿ ಉರಿಲಿಕ್ಕೆ ಅಥವಾ ಬೆಂಕಿ ಉರಿಯಲಿಕ್ಕೆ ಅಲ್ಲಿ ಅವಕಾಶದಲ್ಲಿ ಇರುವಂತಹ ಗಾಳಿಯ ಅವಶ್ಯಕತೆ ಉಂಟು, ಅದು ಆಕ್ಸಿಜನ್. ಇದು ಈ ಪ್ರಯೋಗದ ಒಂದು ಮಾಹಿತಿಯಾಗಿದೆ. ಈ ರೀತಿ ಪ್ರಯೋಗವನ್ನು ಕೇಳಿ ಪ್ರಯೋಗವನ್ನು ಆಧರಿಸಿಕೊಂಡು ಪ್ರಶ್ನೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಇಲ್ಲಿ ಉರಿಯಲು ಸಹಕರಿಸುವ ಗಾಳಿಯ ಘಟಕ ಆಕ್ಸಿಜನ್ ಆಗಿದೆ. ಯಾಕೆ ಅದು ನಂದಿ ಹೋಗುತ್ತೆ ಅಂತ ಕೂಡ ಕೇಳಬಹುದು. ಯಾಕೆಂದರೆ ಗಾಳಿಯ ಘಟಕ ಇಲ್ಲದೇ ಇರೋದ್ರಿಂದ ಆ ಇನ್ನೊಂದು ಮೇಣದ ಬತ್ತಿ ನಂದಿ ಹೋಗುತ್ತೆ. ಆಮೇಲೆ ನೀರಿನಲ್ಲಿ ಗಾಳಿ ಕರಗಿದೆ ಎಂದು ಹೇಗೆ ತೋರಿಸುವಿರಿ ಅಂತ ಕೇಳಿದ್ದಾರೆ. ಅಂದರೆ ನೀರಿನಲ್ಲಿ ಗಾಳಿಯ ಅಂಶ ಇದೆ ಅನ್ನೋದನ್ನು ಹೇಗೆ ತೋರಿಸ್ತೀರಿ ಅಂತ ಕೇಳಿದರೆ, ಒಂದು ಗಾಜಿನ ಪಾತ್ರೆ ಅಥವಾ ಬೀಕರ್ನಲ್ಲಿ ಸ್ವಲ್ಪ ನೀರನ್ನು ತೆಗೆದುಕೊಂಡು ಕಾಯಿಸಲು ಪ್ರಾರಂಭಿಸಿ. ಪಾತ್ರೆಯಾದರೂ ಸರಿ ನೀರು ಕುದಿಯುವ ಮುನ್ನವೇ ಪಾತ್ರೆಯ ಒಳ ಮೇಲ್ಮೇಲೆ ಸಣ್ಣ ಗುಳ್ಳೆಗಳು ಕಾಣುತ್ತವೆ. ಈ ಗುಳ್ಳೆಗಳು ನೀರಿನಲ್ಲಿ ಕರಗಿರುವ ಗಾಳಿಯಿಂದ ಬರುತ್ತವೆ. ಈ ಪ್ರಯೋಗದಿಂದ ನೀರಿನಲ್ಲಿ ಗಾಳಿ ಕರಗಿದೆ ಎಂದು ತೋರಿಸ್ಬೋದು. ಇಲ್ಲಾಂದರೆ ಒಂದು ಗಾಜಿನ ಪಾತ್ರೆ ಅಥವಾ ಒಂದು ಬೀಕರ್ನಲ್ಲಿ ಸ್ವಲ್ಪ ನೀರನ್ನು ತೆಗೆದುಕೊಂಡು ಅದನ್ನು ಕಾಯಿಸ್ಲಿಕ್ಕೆ ಪ್ರಾರಂಭ ಮಾಡಬೇಕು. ಅಲ್ಲಿ ಕಾಯಿಸಲಿಕ್ಕೆ ಪ್ರಾರಂಭ ಆಗ್ತಿರುವ ಹಾಗೆ ಅಡಿಭಾಗದಲ್ಲಿ ಗುಳ್ಳೆಗಳು ಬರಲಿಕ್ಕೆ ಪ್ರಾರಂಭವಾಗ್ತದೆ. ಆ ಗುಳ್ಳೆಗಳು ನೀರಿನಲ್ಲಿ ಕರಗಿರುವ ಗಾಳಿ ಅಂತ ಸೂಚನೆ ಕೊಡ್ತವೆ. ಆ ನೀರಲ್ಲಿ ಗಾಳಿ ಇದೆ ಅನ್ನುವಂಥದ್ದೇ ಆ ಗುಳ್ಳೆಗಳು ಬರಲಿಕ್ಕೆ ಕಾರಣ. ಆಮೇಲೆ ಹತ್ತಿ ಮತ್ತು ಉಣ್ಣೆಯ ಉಂಡೆಯು ನೀರಿನಲ್ಲಿ ಏಕೆ ಸಣ್ಣಗಾಗುತ್ತದೆ ಅಂತ ಕೇಳಿದರೆ, ಹತ್ತಿ ಮತ್ತು ಉಣ್ಣೆಯ ಉಂಡೆಯಲ್ಲಿ ಗಾಳಿಯು ಅಡಗಿರುತ್ತದೆ. ಹತ್ತಿಯ ನಾರಿನ ನಡುವೆ ಅತಿಯಾದ ಜಾಗವಿದ್ದು ಗಾಳಿ ತುಂಬಿರುತ್ತದೆ. ಇದನ್ನು ನೀರಿನಲ್ಲಿ ಅದ್ದಿದಾಗ ಗಾಳಿಯನ್ನು ನೀರು ಹೊರದಬ್ಬುತ್ತದೆ. ನೀರಿನಿಂದ ನೆಂದ ಹತ್ತಿಯು ಭಾರವಾಗಿ ಸಂಕುಚಿಸುತ್ತದೆ, ಆದ್ದರಿಂದ ಸಣ್ಣಗಾಗುತ್ತದೆ. ಹೌದು, ಹತ್ತಿಯ ಉಂಡೆಯನ್ನು ನೀರಲ್ಲಿ ಹಾಕಿದಾಗ ನೀವು ನೋಡಿರ್ಬೋದು, ಉಣ್ಣೆ ಬಟ್ಟೆಯನ್ನು ಹಾಕಿದ್ರು ಕೂಡ ಅದು ಸೈಜ್ ಚಿಕ್ಕದಾಗುತ್ತೆ. ಯಾಕಂದರೆ ಸೈಜ್ ದೊಡ್ಡಾಗ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಅದರಲ್ಲಿ ಗಾಳಿ ತುಂಬಿರುತ್ತೆ. ನೀರಲ್ಲಿ ಹಾಕಿದವಾಗ ಆ ನೀರು ಗಾಳಿಯನ್ನು ಹೊರದಬ್ಬುತ್ತೆ. ಆಮೇಲೆ ಆ ಬಟ್ಟೆ ಗಾಳಿಯ ನೀರಿನ ನೆಂದು ಭಾರವಾಗುತ್ತೆ, ಸಂಕುಚಿತವಾಗುತ್ತೆ. ಇದೇ ಅದರ ಕಾರಣವಾಗಿದೆ. ಆಮೇಲೆ ಭೂಮಿಯನ್ನು ಆವರಿಸಿದ ಗಾಳಿಯ ಪದರವೇ ಯಾವುದು ಅಂತ ಕೇಳಿದರೆ ವಾತಾವರಣ. ಭೂಮಿಯನ್ನು ಆವರಿಸಿರುವ ಗಾಳಿಯ ಪದರವೇ ವಾತಾವರಣವಾಗಿದೆ. ಹಸಿರು ಸಸ್ಯಗಳು ತಮ್ಮ ಆಹಾರ ತಯಾರಿಸಲು ಬಳಸುವ ಗಾಳಿಯ ಘಟಕ ಯಾವುದು ಅಂತ ಕೇಳಿದರೆ ಇಂಗಾಲದ ಡೈಆಕ್ಸೈಡ್. ಸಸ್ಯಗಳು ಏನು ಮಾಡ್ತವೆ, ನಾವು ಬಿಟ್ಟಂಥ ಇಂಗಾಲದ ಡೈಆಕ್ಸೈಡನ್ನು ತೆಗೆದುಕೊಂಡು ನಮಗೆ ಉಸಿರಾಡಲಿಕ್ಕೆ ಅಗತ್ಯವಿರುವಂತಹ ಆಮ್ಲಜನಕವನ್ನು, ಆಕ್ಸಿಜನನ್ನು ಬಿಡುಗಡೆ ಮಾಡ್ತವೆ. ಆಮೇಲೆ ಗಾಳಿ ಇರುವುದರಿಂದ ಸಾಧ್ಯವಾಗುವ 5 ಚಟುವಟಿಕೆಗಳನ್ನ ಪಟ್ಟಿ ಮಾಡಿ ಅಂತ ಕೇಳಿದರು. ಇಲ್ಲಿ ಗಾಳಿ ಇರುವಿಕೆಯನ್ನು ತೋರಿಸುವಂಥ ಚಟುವಟಿಕೆಗಳು, ಬಗೆ ಬಗೆಯ ಗಿರಿಗಿಟ್ಲೆಗಳು ತಿರುಗುವಂಥದ್ದು. ಗಿರಿಗಿಟ್ಲೆ ನೋಡಿದಿರಲ್ವಾ, ಜಾತ್ರೆಯಲ್ಲೆಲ್ಲ ಬರುವಂಥದ್ದು. ಆ ಗಿರಿಗಿಟ್ಲೆಗಳು ತಿರುಗಲಿಕ್ಕೆ ಕಾರಣ ಏನಂದರೆ ಗಾಳಿ. ಆಮೇಲೆ ಜೀವಿಗಳು ಉಸಿರಾಡ್ತಾ ಇದ್ದಾವೆ. ಜೀವಿಗಳು ಬದುಕಿದ್ದಾವೆ ಅಂತ ಹೇಳಿದ್ರೆ ಅವರು ಉಸಿರಾಡ್ತಾ ಇದ್ದಾವೆ. ಉಸಿರಾಡಲಿಕ್ಕೆ ನಮಗೆ ಗಾಳಿ ಬೇಕು, ಹಾಗಾಗಿ ಗಾಳಿ ಇದೆ ಅನ್ನುವುದು ಸೂಚನೆ ಆಗುತ್ತೆ. ವಸ್ತುಗಳ ಉರಿಯುವಿಕೆಗೂ ಕೂಡ ಗಾಳಿ ಬೇಕು. ಯಾವುದೇ ಒಂದು ವಸ್ತು ಉರಿತಾ ಇದೆ ಅಂತ ಹೇಳಿದ್ರೆ ಅದು ಗಾಳಿಯಿಂದ ಆಗುತ್ತೆ. ಪವನ ಯಂತ್ರಗಳ ಬಳಕೆ, ಇಲ್ಲಿ ಗಾಳಿಯ ಯಂತ್ರಗಳನ್ನು ಬಳಸಿರುವಂಥದ್ದು. ವಿಂಡ್ ಮಿಲ್ಲನ್ನು ನೋಡಿದ್ರಲ್ವ, ಆ ವಿಂಡ್ ಚಕ್ರ ಏನು ತಿರುಗ್ತಾ ಇರುತ್ತೆ, ಗಾಳಿ ಇರೋದ್ರಿಂದ ಮಾತ್ರ ಅದು ತಿರುಗಲಿಕ್ಕೆ ಸಾಧ್ಯ. ಹಾಗಾಗಿ ವಾತಾವರಣದಲ್ಲಿ ಗಾಳಿ ಇದೆ ಅಂತ ಹೇಳಾಯಿತು. ನೌಕೆಗಳ ಚಲನೆಗೆ, ವಿಮಾನಗಳ ಹಾರಾಟಕ್ಕೆ ಕೂಡ ಗಾಳಿಯ ಅವಶ್ಯಕತೆ ಉಂಟು. ಇಲ್ಲಿ ನೌಕೆಗಳು ಕೂಡ ಚಲಿಸ್ತಾ ಇರ್ತವೆ, ವಿಮಾನಗಳು ಕೂಡ ಹಾರಾಟ ನಡೀತಾ ಉಂಟು ಅಲ್ಲಿ. ಹಾಗಾಗಿ ಗಾಳಿ ಇದೆ ಅನ್ನೋದನ್ನು ಈ ಚಟುವಟಿಕೆಗಳು ಸ್ಪಷ್ಟಪಡಿಸ್ತವೆ.
ಆಮೇಲೆ ವಾತಾವರಣದಲ್ಲಿನ ಅನಿಲಗಳ ವಿನಿಮಯಕ್ಕೆ ಸಸ್ಯಗಳು ಮತ್ತು ಪ್ರಾಣಿಗಳು ಹೇಗೆ ಒಂದಕ್ಕೊಂದು ಸಹಕರಿಸ್ತವೆ ಅಂತ ಕೇಳಿದ್ದಾರೆ. ಇಲ್ಲಿ ವಾತಾವರಣದಲ್ಲಿ ಅನಿಲಗಳ ಒಂದು ವಿನಿಮಯ ಆಗೋದಕ್ಕೆ ಸಸ್ಯ ಮತ್ತು ಪ್ರಾಣಿ ಹೇಗೆ ಸಹಕರಿಸ್ತವೆ ಅಂತ ಹೇಳಿದರೆ, ಸಸ್ಯಗಳು ಮತ್ತು ಪ್ರಾಣಿಗಳ ಉಸಿರಾಟಕ್ಕೆ ವಾತಾವರಣದಲ್ಲಿರುವ ಆಕ್ಸಿಜನ್ ಸಹಕಾರಿಯಾಗಿರುತ್ತದೆ. ಅದೇ ಪ್ರಾಣಿಗಳು ಮತ್ತು ಸಸ್ಯಗಳು ವಾತಾವರಣಕ್ಕೆ ಇಂಗಾಲದ ಡೈಆಕ್ಸೈಡನ್ನು ಬಿಡುತ್ತವೆ. ಆದರೆ ಸಸ್ಯಗಳು ತಮ್ಮ ಆಹಾರ ತಯಾರಿಕೆಗೆ ಇಂಗಾಲದ ಡೈಆಕ್ಸೈಡನ್ನು ಉಪಯೋಗಿಸಿಕೊಂಡು ಆಮ್ಲಜನಕವನ್ನು ವಾತಾವರಣಕ್ಕೆ ಬಿಡುತ್ತವೆ. ಈ ರೀತಿ ಒಂದಕ್ಕೊಂದು ಸಹಕರಿಸಿ ಪೂರಕವಾಗಿ ಬೆಳೆಯುತ್ತವೆ. ಇಲ್ಲಿ ಪ್ರಾಣಿಗಳ ಉಸಿರಾಟಕ್ಕೆ ಏನು ಬೇಕು? ಆಕ್ಸಿಜನ್ ಬೇಕು. ಸಸ್ಯಗಳ ಆಹಾರ ತಯಾರಿಕೆಗೆ ಇಂಗಾಲದ ಡೈಆಕ್ಸೈಡ್ ಬೇಕು. ಇಲ್ಲಿ ನಾವು ಪ್ರಾಣಿಗಳು ಆಕ್ಸಿಜನನ್ನು ತೆಗೆದುಕೊಂಡು ಇಂಗಾಲದ ಡೈಆಕ್ಸೈಡನ್ನು ಬಿಡ್ತವೆ, ಅದನ್ನು ಸಸ್ಯಗಳು ಬಳಸ್ಕೊಳ್ತವೆ. ಸಸ್ಯಗಳು ಇಂಗಾಲದ ಡೈಆಕ್ಸೈಡನ್ನು ಬಳಸಿಕೊಂಡು ಆಮ್ಲಜನಕವನ್ನು ಬಿಡ್ತವೆ. ಈ ರೀತಿಯಾಗಿ ವಾತಾವರಣದಲ್ಲಿನ ಅನಿಲಗಳ ವಿನಿಮಯಕ್ಕೆ, ಆಕ್ಸಿಜನ್ ಮತ್ತು ಇಂಗಾಲದ ಡೈಆಕ್ಸೈಡ್ಗಳ ವಿನಿಮಯಕ್ಕೆ ಸಸ್ಯ ಮತ್ತು ಪ್ರಾಣಿಗಳು ಒಂದಕ್ಕೊಂದು ಸಹಕರಿಸ್ತಾ ಇವೆ. ಗಾಳಿಯ ಇಲ್ಲಿ ಹೆಚ್ಚುವರಿ ಪ್ರಶ್ನೆಗಳು ಈ ರೀತಿ ಇವೆ. ಗಾಳಿಯ ಬಹುಪಾಲು ಭಾಗ ನೈಟ್ರೋಜನ್ ಆಗಿದೆ. ಇದು ಮೇಣದ ಬತ್ತಿ ಉರಿಯಲು ಅನುಕೂಲಿಸದ ಅನಿಲ. ಇಲ್ಲಿ ಕೆಲವೊಂದು ಆಪ್ಷನ್ ಆಕ್ಸಿಜನ್, ನೈಟ್ರೋಜನ್, ಇಂಗಾಲದ ಡೈಆಕ್ಸೈಡ್, ಆಮ್ಲಜನಕ ಯಾವುದೇ ನಾಲ್ಕು ಆಪ್ಷನ್ಸ್ಗಳನ್ನು ಕೊಟ್ಟು ಇಲ್ಲಿ ಮೇಣದ ಬತ್ತಿ ಉರಿಲಿಕ್ಕೆ ಅನುಕೂಲಿಸದ, ಮೇಣದ ಬತ್ತಿಯನ್ನು ಉರಿಲಿಕ್ಕೆ ಸಹಕರಿಸದ ಅನಿಲ ಯಾವುದು ಅಂತ ಕೇಳ್ಬೋದು. ಅದು ನೈಟ್ರೋಜನ್ ಆಗಿದೆ. ಇಲ್ಲಿ ಗಾಳಿಯಲ್ಲಿರುವ ಬಹುಪಾಲು ಭಾಗ ನೈಟ್ರೋಜನ್ ಏನಾಗಿದೆ, ಮೇಣದ ಬತ್ತಿ ಉರಿಲಿಕ್ಕೆ ಇದು ಸಹಕರಿಸೋದಿಲ್ಲ. ಆಮೇಲೆ ಮುಂದಿನದಾಗಿ ಸಸ್ಯಗಳ ಹಾಗೂ ಪ್ರಾಣಿಗಳ ಉಸಿರಾಟದಿಂದ ಮತ್ತು ಸಸ್ಯಗಳಲ್ಲಿನ ದ್ಯುತಿಸಂಶ್ಲೇಷಣೆಯಿಂದ ವಾತಾವರಣದಲ್ಲಿನ ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಸಮತೋಲನವು ನಿರ್ವಹಿಸಲ್ಪಡುತ್ತದೆ. ಇದು ಸಸ್ಯಗಳ ಮತ್ತು ಪ್ರಾಣಿಗಳ ಪರಸ್ಪರ ಅವಲಂಬನೆಯನ್ನು ತೋರಿಸ್ತದೆ. ಇದು ಈಗ ಹೇಳಿದ್ನಲ್ವ, ಪರಸ್ಪರ ಅವಲಂಬನೆ. ಸಸ್ಯ ಮತ್ತು ಪ್ರಾಣಿಗಳ ಅವಲಂಬನೆ ಹೇಗಿದೆ ಅಂತ ಹೇಳಿದ್ರೆ, ಸಸ್ಯಗಳು ಆಕ್ಸಿಜನನ್ನು ಬಿಡ್ತಾವೆ, ಇಂಗಾಲದ ಡೈಆಕ್ಸೈಡನ್ನು ಬಳಸ್ಕೊಳ್ತಾವೆ. ಪ್ರಾಣಿಗಳು ಆಕ್ಸಿಜನನ್ನು ಬಳಸ್ತವೆ, ಇಂಗಾಲದ ಅಥವಾ ಕಾರ್ಬನ್ ಡೈಆಕ್ಸೈಡನ್ನು ಬಿಡ್ತವೆ. ಈ ರೀತಿ ಇಬ್ಬರು ಪರಸ್ಪರ ಅವಲಂಬನೆ ಮಾಡಿ ಈ ಅನಿಲಗಳ ಸಮತೋಲನವನ್ನು ಕಾಪಾಡಿಕೊಳ್ತವೆ. ಆಮೇಲೆ ಉರಿಯುತ್ತಿರುವ ವಸ್ತುಗಳನ್ನು ಕಂಬಳಿಯಿಂದ ಸುತ್ತಿದಾಗ ಉರಿಯಲು ಬೇಕಾದ ಆಕ್ಸಿಜನ್ ಸರಬರಾಜು ನಿಂತು ಹೋಗುತ್ತದೆ ಅಥವಾ ವಸ್ತುಗಳು ಉರಿಯಿಂದ ಪಾರಾಗ್ತವೆ. ವಸ್ತುಗಳ ಉರಿಯಿಂದ ಪಾರಾಗಲಿಕ್ಕೆ ಈ ಕೆಳಗಿನ ಯಾವುದು ಸಹಕರಿಸುತ್ತೆ ಅಂತ ಕೇಳ್ಬೋದು. ಕಂಬಳಿಯನ್ನು ಸುತ್ತಿದಾಗ ಏನಾಗುತ್ತೆ, ಉರಿ ಕಡಿಮೆ ಆಗುತ್ತೆ, ಅಲ್ಲಿ ಆಕ್ಸಿಜನ್ ಸರಬರಾಜು ಸ್ಟಾಪ್ ಆಗುತ್ತೆ, ನಿಂತು ಹೋಗುತ್ತೆ ಈ ಕಾರಣದಿಂದಾಗಿ. ಆಮೇಲೆ ನೀರಿನಲ್ಲಿರುವ ಜೀವಿಗಳು ನೀರಿನಲ್ಲಿ ಕರಗಿದ ಆಕ್ಸಿಜನನ್ನು ಬಳಸಿಕೊಳ್ತವೆ. ಈಗ ವಾತಾವರಣದಲ್ಲಿ ಆಕ್ಸಿಜನ್ ಇದೆ ಅಂತ ಗೊತ್ತಾಯಿತು, ನೀರಲ್ಲೂ ಕೂಡ ಆಕ್ಸಿಜನ್ ಇದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಿದೆ ನಿಮಗೆ ಆಲ್ರೆಡಿ. ಹಾಗಾಗಿ ನೀರಲ್ಲಿರುವಂಥ ಜೀವಿಗಳು ಆ ನೀರಲ್ಲಿ ಕರಗಿದಂಥ ಆಕ್ಸಿಜನನ್ನು ಬಳಸಿಕೊಂಡು ಉಸಿರಾಡ್ತವೆ. ಮೀನು, ಕಪ್ಪೆ ಇವುಗಳೆಲ್ಲವೂ ಅಲ್ಲಿರುವಂಥ ನೀರಿನಲ್ಲಿರುವಂಥ ಆಕ್ಸಿಜನನ್ನು ಬಳಸಿಕೊಂಡು ಉಸಿರಾಡ್ತವೆ. ಆಮೇಲೆ ಮಣ್ಣಿನಲ್ಲಿಯೂ ಸಹ ಗಾಳಿಯು ಮಣ್ಣಿನ ಕಣಗಳ ಮಧ್ಯೆ ಅಡಕವಾಗಿರ್ತದೆ. ಜೀವಿಗಳು ಈ ಗಾಳಿಯನ್ನು ಉಪಯೋಗಿಸಿಕೊಂಡು ಉಸಿರಾಡ್ತವೆ. ಹೌದು, ಮಣ್ಣಿನಲ್ಲೂ ಕೂಡ ಗಾಳಿ ಉಂಟು. ಆ ಕಣಗಳ ಮಧ್ಯೆ ಇರುವಂಥ ಗಾಳಿಯಿಂದ ಮಣ್ಣಿನಲ್ಲಿರುವಂಥ ಜೀವಿಗಳು ಉಪಯೋಗಿಸಿಕೊಂಡು ಉಸಿರಾಡ್ತವೆ. ಆಮೇಲೆ ಎರೆಹುಳು ಮತ್ತು ಇತರ ಜೀವಿಗಳು ಮಳೆ ಬಂದ ಮೇಲೆ ಹೊರಗೆ ಉಸಿರಾಡಲು ಬರುತ್ತವೆ. ಮಳೆಯ ನೀರು ಮಣ್ಣಿನ ಕಣಗಳ ಮಧ್ಯೆ ಹರಡಿರುವ ಗಾಳಿಯನ್ನು ಹೊರಗೆ ತಳ್ಳಿ ಆ ಜಾಗವನ್ನು ಆಕ್ರಮಿಸಿಕೊಳ್ಳುತ್ತದೆ. ಆಗ ಮಣ್ಣಿನ ಜೀವಿಗಳು ಮೇಲ್ಪದರಕ್ಕೆ ಉಸಿರಾಡಲು ಬರುತ್ತವೆ.
ಅಂದರೆ ಇಲ್ಲಿ ಮಳೆ ಬಂದಾಗ ಎರೆಹುಳುವಿನಂಥ ಜೀವಿಗಳು ಏನು ಮಾಡ್ತವೆ? ಮಣ್ಣಿನಿಂದ ಹೊರಗೆ ಬರ್ತವೆ. ಯಾಕೆ ಅಂತ ಹೇಳಿದರೆ, ಇಲ್ಲಿ ಮಣ್ಣಿನಲ್ಲಿ ಮಳೆ ನೀರು ಬಿದ್ದಾವಾಗ ಆ ನೀರು ಏನು ಮಾಡುತ್ತೆ? ಆ ಆಕ್ಸಿಜನನ್ನು ಹೊರಗೆ ತಳ್ಳುತ್ತೆ, ತಾನು ಆ ಜಾಗವನ್ನು ಆಕ್ರಮಿಸುತ್ತೆ. ಹಾಗಾಗಿ ಮಣ್ಣಿನಲ್ಲಿ ಏನಾಗುತ್ತೆ? ಆಕ್ಸಿಜನ್ ಇರೋದಿಲ್ಲ, ಅದು ಹೊರಗೆ ತಳ್ಳಲ್ಪಡೋದ್ರಿಂದ ಆ ಒಂದು ಎರೆಹುಳುವಿನಂಥ ಜೀವಿಗಳು ಏನು ಮಾಡ್ತವೆ? ಉಸಿರಾಡಲಿಕ್ಕೆ ಮಣ್ಣಿನಿಂದ ಹೊರಗೆ ಬಂದು, ಮಣ್ಣಿನ ಮೇಲ್ಪದರಿಂದ ಹೊರಗೆ ಬಂದು ಉಸಿರಾಟವನ್ನು ಮಾಡ್ತವೆ. ಆಮೇಲೆ ವಾತಾವರಣದಲ್ಲಿ ಆಕ್ಸಿಜನ್ ಪ್ರಮಾಣ ಅತ್ಯಧಿಕವಾದರೆ ಯಾವುದೇ ಪದಾರ್ಥಗಳು ಅತಿ ಸುಲಭವಾಗಿ ಬೆಂಕಿ ಆಕಸ್ಮಿಕಕ್ಕೆ ಒಳಗಾಗುತ್ತವೆ. ಆಗ ಬೆಂಕಿಯನ್ನು ಆರಿಸಲು ಬಹಳ ಕಷ್ಟವಾಗಿ ನಷ್ಟ ಹೆಚ್ಚುತ್ತದೆ. ಹೌದು, ಒಂದು ವೇಳೆ ಆಕ್ಸಿಜನ್ ಪ್ರಮಾಣ ಏನಾದರೂ ಜಾಸ್ತಿ ಆಗಿಬಿಟ್ರೆ ಏನಾಗುತ್ತೆ ಅಂದರೆ, ಸ್ವಲ್ಪ ಬೆಂಕಿ ತಾಗಿದ್ರೆ ಸಾಕು, ಆ ವಸ್ತುಗಳು ಏನಾಗ್ತವೆ? ಉರಿಲಿಕ್ಕೆ ಪ್ರಾರಂಭವಾಗ್ತವೆ. ಆಗ ಬೆಂಕಿಯನ್ನು ಆರಿಸಲಿಕ್ಕೆ ಬಹಳ ಕಷ್ಟ ಆಗುತ್ತೆ, ನಷ್ಟ ಕೂಡ ಹೆಚ್ಚಾಗುತ್ತೆ. ಹಾಗಾಗಿ ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಎರಡು ಸಮ ಪ್ರಮಾಣದಲ್ಲಿ ಬೇಕಾಗುತ್ತೆ. ಆಮೇಲೆ ಮುಂದಿನ ಇಲ್ಲಿ ಇಂಗಾಲದ ಡೈಆಕ್ಸೈಡ್ ಹೆಚ್ಚಾದಾಗ ಹಸಿರು ಮನೆ ಪರಿಣಾಮ ಉಂಟಾಗುವುದು. ಅಂದರೆ ಇದು ಸೂರ್ಯನ ಕಿರಣಗಳನ್ನು ವಾತಾವರಣದಿಂದ ಹೊರಹೋಗಲು ಬಿಡುವುದಿಲ್ಲ. ಇದರ ಪರಿಣಾಮದಿಂದಾಗಿ ವಾತಾವರಣದಲ್ಲಿ ಹೆಚ್ಚಿನ ಉಷ್ಣಾಂಶ ಉಂಟಾಗಿ ಹಿಮ ಪರ್ವತದಲ್ಲಿರುವ ಹಿಮ ಕರಗಿ ನದಿ ಪ್ರವಾಹ ಉಂಟಾಗ್ತದೆ. ಇಲ್ಲಿ ನೋಡಿ, ಹಸಿರು ಮನೆ ಪರಿಣಾಮ ಅಂದರೆ ಅಲ್ಲಿ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಾದಾಗ ಏನಾಗುತ್ತೆ? ಭೂಮಿಯಿಂದ ಸೂರ್ಯನ ಕಿರಣ ಮತ್ತೆ ಪುನಃ ಹೊರಕ್ಕೆ ಹೋಗೋದಿಲ್ಲ, ರಿಫ್ಲೆಕ್ಟ್ ಆಗೋದಿಲ್ಲ. ಆಗ ಏನಾಗುತ್ತೆ? ವಾತಾವರಣದಲ್ಲಿ ಉಷ್ಣಾಂಶ ಹೆಚ್ಚಾಗಿ ಹಾಗೆ ಉಳ್ಕೊಳ್ಳುತ್ತೆ. ಈ ಒಂದು ಪರಿಣಾಮದಿಂದಾಗಿ ಹಿಮ ಪರ್ವತದಲ್ಲಿರುವಂಥ ಹಿಮ ನದಿ ಕರಗುತ್ತೆ, ಪ್ರವಾಹ ಕೂಡ ಆಗುತ್ತೆ. ಚಲಿಸುತ್ತಿರುವ ಗಾಳಿಯ ಶಕ್ತಿಯನ್ನು ಪವನ ಶಕ್ತಿ ಅಂತ ಕರೀತಾರೆ. ಇಲ್ಲಿ ಪವನ ಶಕ್ತಿ ಅಂತ ಹೇಳಿದ್ರಲ್ವ, ಇಲ್ಲಿ ಪವನ ಶಕ್ತಿ ಅಂತ ಹೇಳಿದರೆ ನಮ್ಮ ಸುತ್ತಲೂ ಚಲಿಸ್ತಾ ಇದೆಯಲ್ಲ ಗಾಳಿ, ಪವನ, ಪವನ ಅಂದರೆ ಗಾಳಿ ಅಲ್ವಾ, ಆ ಒಂದು ಗಾಳಿಯ ಶಕ್ತಿಯನ್ನು ಪವನ ಶಕ್ತಿ ಅಂತ ಕರೀತಾರೆ. ಗಾಳಿಯಲ್ಲಿ ನೀರಾವಿ ಇರುವುದು ಪ್ರಕೃತಿಯಲ್ಲಿ ಜಲಚಕ್ರಕ್ಕೆ ಅಗತ್ಯ. ಇಲ್ಲಿ ಜಲಚಕ್ರ ಅಂದರೆ ಭೂಮಿಯಲ್ಲಿರುವಂಥ ನೀರು ಮೇಲೆ ಹೋಗೋದು, ಮೋಡವಾಗುವುದು, ಆಮೇಲೆ ಪುನಃ ಮೋಡ ಮಳೆಯಾಗಿ ಕೆಳಗೆ ಭೂಮಿಗೆ ಬರುವಂಥದ್ದು, ಇದು ಜಲಚಕ್ರ. ಇಲ್ಲಿ ಜಲಚಕ್ರಕ್ಕೆ ಅಗತ್ಯವಾಗಿರುವಂಥದ್ದು ಯಾವುದು? ನೀರಾವಿಯಾಗಿದೆ. ನೀರಾವಿ, ಭೂಮಿಯಲ್ಲಿರುವಂಥ ನೀರು ಆವಿಯಾಗುವಂಥದ್ದೇ ಜಲಚಕ್ರಕ್ಕೆ ಅಗತ್ಯವಾಗಿರುವಂಥದ್ದು. ಸೊ ಇವಿಷ್ಟು ಈ ಒಂದು ಪಾಠದಲ್ಲಿ ಬಂದಿರುವಂತಹ ಪ್ರಶ್ನೋತ್ತರಗಳಾಗಿವೆ. ಇದು ನಿಮಗೆ ಎಕ್ಸಾಮ್ ದೃಷ್ಟಿಯಿಂದ ಉಪಯುಕ್ತವಾಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಉಪಯುಕ್ತವಾಗುತ್ತೆ ಅಂತ ಹೇಳಾದರೆ ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಇದನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.